ಹಲೋ ಎಲ್ಲರಿಗೂ, ಇವತ್ತು ನಾವು ಬ್ರೆಡ್ಡನ್ನು ಮೈದಾ ಇಲ್ಲದೆ ಅವನ್ ಇಲ್ಲದೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿದು ಲೋಫ್ ಟಿನ್ ಯೂಸ್ ಮಾಡಿ ಕಡಾಯಲ್ಲಿ ಮಾಡಿದ್ದೇನೆ. ನೀವು ಬೇಕಿದ್ದರೆ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಬ್ರೆಡ್ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಆಮೇಲೆ ನೋಡ್ಬೋದು ಈ ಥರ ಸೀಡನ್ನು ಕೂಡ ನಾವು ಹಾಕಿದ್ದೇವೆ, ಪಂಪ್ಕಿನ್ ಸೀಡೆಲ್ಲ. ನೀವು ಪ್ಲೇನ್ ಬ್ರೆಡ್ಡನ್ನು ಕೂಡ ಮಾಡ್ಬೋದು. ಆಮೇಲೆ ನೀವು ಕಡಾಯಿ ಇಲ್ಲದ್ರೆ ಅವನ್ ಕೂಡ ನಾನು ಯಾವ ಸೆಟ್ಟಿಂಗ್ಸ್ ಇಡಬೇಕು ಅಂತ ಹೇಳ್ತೇನೆ. ಅವನಲ್ಲಿ ಇಟ್ಟರೆ ನಿಮಗೆ ಎರಡು ಮೇಲೆ ಸೈಡ್ ಕೂಡ ಬ್ರೌನಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಲೈಟ್ ಬ್ರೌನ್ ಥರ ಬಂದಿದೆ ನೋಡಿ, ಆದರೆ ಸೈಡಲ್ಲಿ ಒಳ್ಳೆ ಚೆನ್ನಾಗಿ ಬ್ರೌನ್ ಬಂದಿದೆ. ನೀವು ಅವನಲ್ಲಿಟ್ಟರೆ ಎರಡು ಸೈಡ್ ಕೂಡ ನೋಡಿ ಹೀಟ್ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಬ್ರೌನಿಂಗ್ ಚೆನ್ನಾಗಿ ಬರುತ್ತೆ. ಸೊ ಅದು ಕೂಡ ನಾನು ಹೇಳಿಕೊಡ್ತೇನೆ. ನಾನಿಲ್ಲಿ ಮೈದಾ ಬದಲು ಒಂದೂವರೆ ಕಪ್ಪಿನಷ್ಟು ರವೆ ತಗೊಂಡಿದ್ದೇನೆ. ಸೆಮೋಲಿನ ಅಥವಾ ಸೂಜಿ ಫೈನ್ ರವೆ ಇರುತ್ತಲ್ವ, ಅದನ್ನು ತಗೊಂಡಿದ್ದೇನೆ. ನೀವು ಮೈದಾ ಬೇಕಿದ್ದರೆ ಮೈದಾ ಕೂಡ ತಗೊಳ್ಬೋದು. ಒನ್ ಆ್ಯಂಡ್ ಹಾಫ್ ಕಪ್ ರವೆಯನ್ನು ನಾನು ಗ್ರೈಂಡರಲ್ಲಿ ಮಿಕ್ಸರಲ್ಲಿ ಹಾಕಬೇಕು. ನನಗೆ ಪೌಡರ್ಡ್ ಶುಗರ್ ಬೇಕಿತ್ತು, ಅದಕ್ಕೋಸ್ಕರ ನಾನು ಜೊತೆಗೆ ಒಂದು ಟೇಬಲ್ ಸ್ಪೂನು ಹಾಕಿದ್ದೇನೆ. ನೀವು
ಮಿಕ್ಸರಲ್ಲಿ ಇದೆರಡನ್ನು ಪೌಡರ್ ಮಾಡಿ. ಆಮೇಲೆ ಒಂದು ಟೀ ಸ್ಪೂನ್ ಇನ್ಸ್ಟೆಂಟ್ ಈಸ್ಟ್ ಹಾಕ್ತಿದ್ದೇನೆ ಇಲ್ಲಿ.
ಆಮೇಲೆ ಕಾಲು ಟೀ ಸ್ಪೂನ್ ನಾನಿಲ್ಲಿ ಉಪ್ಪು ಹಾಕ್ತಿದ್ದೇನೆ.
ಈಗ ನಾನು ಮೂರು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ತಿದ್ದೇನೆ. ಆಮೇಲೆ ಅರ್ಧ ಕಪ್ಪಿನಷ್ಟು ನೀರು ಹಾಕಬೇಕು.
ಆಮೇಲೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೇನೆ, ವೆಜಿಟೇಬಲ್ ಆಯಿಲ್ ಹಾಕ್ತಿದ್ದೇನೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಿಟ್ಟು ರೆಡಿ ಆಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಬೇರೆ ಏನು ಹಾಕಬೇಕು ಅಂತ ಇಲ್ಲ, ಜಸ್ಟ್ ಮಿಕ್ಸ್ ಮಾಡುವಾಗ ಈ ಥರ ಆಗುತ್ತಲ್ವ. ಸೊ ಒಂದು ಫಿಫ್ಟೀನ್ ಮಿನಿಟ್ಸ್ ಕವರ್ ಮಾಡ್ಕೊಂಡು ಬಿಡಿ. ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ನಂತರ ಇದನ್ನು ಚೆನ್ನಾಗಿ ನೀವು ನಾದಬೇಕು ಈ ಥರ ನೋಡಿ. ತುಂಬ ಸ್ಟ್ರೆಚ್ ಆಗುವ ತನಕ ಈ ತುಂಬ ಒಂದು ಫಿಫ್ಟೀನ್ ಮಿನಿಟ್ಸ್ ನೀವು ಈಗ ಈ ಥರ ನಾದಬೇಕಾಗುತ್ತೆ. ಓಕೆ, ನಾದ್ಕೊಂಡು ಆಮೇಲೆ ಇದು ಈ ಒಂದು ಬೌಲಲ್ಲಿ ಇಟ್ಟು ಒಂದು ವೆಟ್ ಕ್ಲಾತನ್ನು ಕವರ್ ಮಾಡಿಕೊಂಡು ಒಂದು ಗಂಟೆ ಬಿಟ್ಟರೆ ಈ ಥರ ಹುದುಗಿ ಬಿಡ್ತದೆ, ಯಾಕಂದರೆ ಇನ್ಸ್ಟೆಂಟ್ ಈಸ್ಟ್ ಹಾಕಿದ್ದೀರಲ್ಲ. ಆಮೇಲೆ ಇದಕ್ಕೊಂದು ಪಂಚ್ ಕೊಡಬೇಕು ಹೀಗೆ ಈ ಥರ, ಹಾಗಾದರೆ ಗ್ಯಾಸ್ ಎಲ್ಲ ಇದೆಯಲ್ಲ ರಿಲೀಸ್ ಆಗುತ್ತೆ. ಆಮೇಲೆ ಇದನ್ನು ಜಸ್ಟ್ ತೆಗೆದುಕೊಂಡು ಸ್ವಲ್ಪ ನಾವೀಗ ನಾನು ತೋರಿಸ್ತೇನೆ, ಲಟ್ಟಿಸಬೇಕು ನೋಡಿ ಈ ಥರ ಲಟ್ಟಿಸಿ. ಆಮೇಲೆ ಈ ರೀತಿ ನೀವು ಫೋಲ್ಡ್ ಮಾಡ್ಕೊಂಡು ಬರಬೇಕು ನೋಡಿ. ಒಂದ್ಸಲ ಈ ಥರ ಫೋಲ್ಡ್ ಮಾಡಿ, ಆಮೇಲೆ ಸೈಡಲ್ಲಿ ಈ ಥರ ಫೋಲ್ಡ್ ಮಾಡಬೇಕು. ಆಮೇಲೆ ಪುನಃ ಅದನ್ನು ರೋಲ್ ಮಾಡಬೇಕು. ಪುನಃ ಅದನ್ನು ಕಂಟಿನ್ಯೂ ಮಾಡಿ ಸೈಡಲ್ಲಿ ರೋಲ್ ಮಾಡಿಕೊಂಡು ಆಮೇಲೆ ಇದನ್ನು ರೋಲ್ ಮಾಡ್ಕೊಂಡು ಹೋಗಬೇಕು ಟೈಟಾಗಿ, ಯಾವುದೇ ಗ್ಯಾಪ್ ಥರ ಇರಬಾರ್ದು. ಜಾಸ್ತಿ ಪ್ರೆಸ್ ಏನು ಮಾಡಬೇಕು ಅಂತ ಇಲ್ಲ. ಈ ರೀತಿ ಮಾಡಿ ಈ ರೀತಿ ಮಾಡಿಕೊಂಡು ಕಂಪ್ಲೀಟಾಗಿ ಫೋಲ್ಡ್ ಮಾಡ್ಕೊಂಡು ಬನ್ನಿ.
ಈಗ ನಾನೊಂದು ಲೋಫ್ಟಿನಲ್ಲಿ ಗ್ರೀಸ್ ಮಾಡಿದ್ದೇನೆ, ಅಂದರೆ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಗ್ರೀಸ್ ಮಾಡಿದ್ದೇನೆ. ಆಮೇಲೆ ಇದನ್ನು ಬ್ರೆಡ್ಡನ್ನು ಆ ಥರ ರೀತಿ ಇಟ್ಟು ಕವರ್ ಮಾಡಿಕೊಂಡು ಇನ್ನೊಂದು ಹಾಫ್ ಆ್ಯನ್ ಅವರ್ ಬಿಡ್ತೇನೆ. ಹಾಫ್ ಆ್ಯನ್ ಅವರ್ ಬಿಡುವಾಗ ಸ್ವಲ್ಪ ಈ ಥರ ನೋಡಿ ಉಬ್ಬಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಮೇಲ್ಗಡೆಯಿಂದ ಹಾಲು ಹಾಕ್ತಿದ್ದೇನೆ. ತುಂಬ ಡ್ರೈ ಆಗುತ್ತೆ ಅಲ್ವಾ ಬ್ರೆಡ್ಡೆಲ್ಲ, ಸೊ ಅದಕ್ಕೋಸ್ಕರ ಹಾಲನ್ನು ನಾನು ಸಕ್ಕರೆ ಹಾಕಿ ಬ್ರೌನಿಂಗ್ ಬರಲಿ ಅಂತ ಹಾಕ್ತಿದ್ದೇನೆ. ಮೇಲ್ಗಡೆ ಹಾಲು ಮತ್ತು ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಹಾಕ್ತಿದ್ದೇನೆ. ಯೂಶ್ವಲಿ ಅದು ಬ್ರೆಡ್ ಮೇಲ್ಗಡೆ ಟಾಪ್ ಪಾರ್ಟ್ ಇದೆಯಲ್ಲ, ಅದು ಡ್ರೈ ಆಗುತ್ತೆ, ತುಂಬ ಜಾಸ್ತಿ ಹೀಟ್ ಸಿಗುತ್ತಲ್ವ ಅದಕ್ಕೆ, ಅದಕ್ಕೋಸ್ಕರ. ಆಮೇಲೆ ಕಲರ್ ಕೂಡ ಬರಲಿ ಅಂತ ಹಾಕ್ತಿದ್ದೇವೆ. ಆಮೇಲೆ ಮೇಲ್ಗಡೆ ಈಗ ನಾನು ಇದು ಸನ್ಫ್ಲವರ್ ಸೀಡ್ ಮತ್ತು ಚಿಯಾ ಸೀಡ್ಸ್ ಇರ್ಬೋದು, ಅದೆಲ್ಲ ಹಾಕ್ತಿದ್ದೇನೆ. ಫ್ಲ್ಯಾಕ್ಸ್ ಸೀಡ್ ಕೊಡ್ಬೋದು ನೋಡ್ಬೋದು, ಪಂಪ್ಕಿನ್ ಸೀಡ್ ಕೂಡ ಹಾಕ್ತಿದ್ದೇನೆ. ನೀವು ಬೇಕಿದ್ರೆ ಪ್ಲೇನ್ ಆದರೆ ಪ್ಲೇನ್ ಕೂಡ ಮಾಡ್ಬೋದು, ಇದು ಏನು ಹಾಕಬೇಕು ಅಂತಿಲ್ಲ. ಈಗ ನಿಮ್ಮ ಅವನಲ್ಲಿ ಬೇಕ್ ಮೋಡ್ ಇಲ್ಲದಿದ್ದರೆ ಕನ್ವೆಕ್ಷನ್ ಮೋಡಲ್ಲಿ ಕೂಡ ಮಾಡ್ಬೋದು. ಮೊದಲಿಗೆ ಪ್ರೀಹೀಟ್ ಮಾಡಿ, ಇದು ಇಂಪಾರ್ಟೆಂಟ್. ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಒಂದು ಪ್ರೀಹೀಟ್ ಮಾಡಿಕೊಂಡು ಆಮೇಲೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್, ಅದು ಡಿಪೆಂಡ್ ಆಗುತ್ತೆ. ನೀವು ಬ್ರೌನಿಂಗ್ ಆಗುವಾಗ ನೀವು ಚೆಕ್ ಮಾಡ್ಬೋದು ಟೂತ್ಪಿಕ್ ಆಗಿ ಬೇಕಾಗಿದೆಯಾ ಇಲ್ಲವಾ ಅಂತ. ಆಮೇಲೆ ನೀವು ಓ ಟಿ ಜಿಯಲ್ಲಿ ಮಾಡೋದಾದರೆ ಅದು ಕೂಡ ಬೆಸ್ಟ್. ಕೂಡ ಹೀಟ್ ಅಂದರೆ ಬೇಕಿಂಗ್ ಮೋಡ್ ಇಟ್ಟು ಆಮೇಲೆ ಅದನ್ನು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಅದು ಕೂಡ ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಡಿ ಮತ್ತು ಚೆಕ್ ಮಾಡ್ತಾ ಇರಬೇಕು. ನೀವು ತವದಲ್ಲಿ ಮಾಡೋದಾದರೆ ನೀವು ತಿಕ್ಕು ಬಾಟಮ್ ಅಂದರೆ ದಪ್ಪ ತಳದ ಪಾತ್ರೆ ತಗೊಳ್ಬೇಕು. ಆಮೇಲೆ ಅದನ್ನು ಪ್ರೀ ಹೀಟ್ ಮಾಡಬೇಕು. ಐದು ನಿಮಿಷ ಲೋ ಫ್ಲೇಮಲ್ಲಿ ಪ್ರೀ ಹೀಟ್ ಮಾಡಿ ಆಮೇಲೆ ನೀವು ಕೇಕ್ ಟಿನ್ನನ್ನು ಇಟ್ಟು ಇಂಥ ಕ್ಲೋಸ್ ಲಿಡ್ ಬೇಕು ಇದಕ್ಕೆ ಕವರ್ ಆಗಿಕೊಂಡು. ನೋಡ್ಬೋದು ಇಲ್ಲಿ ನಾನು ಈ ತವ ಯೂಸ್ ಮಾಡಿದ್ದೇನೆ, ತುಂಬ ದೊಡ್ಡ ಇದೆ, ಆಮೇಲೆ ದಪ್ಪ ತಳದ ಪಾತ್ರೆ ಆಗಿದೆ. ಇದನ್ನು ಮತ್ತೆ ನೀವು ತರ್ಟಿ ಫಾರ್ಟಿ ಮಿನಿಟ್ಸ್ ಬೇಕ್ ಮಾಡಿದ ನಂತರ ಟೂತ್ ಪಿಕ್ ಸಹಾಯದಿಂದ ನೋಡಬೇಕು ಏನಾದರೂ ಅಂಟಿದೆಯಾ ಇಲ್ವಾ ಅಂತ. ಆಮೇಲೆ ಇದನ್ನು ಬೇಕ್ ಮಾಡುವಾಗ ನೀವು ಲೋ ಮೀಡಿಯಮ್ ಫ್ಲೇಮಲ್ಲೇ ಮಾಡಿ, ಅಂದರೆ ಜಾಸ್ತಿ ಹೈ ಇಡಬೇಡಿ, ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ನೀವು ಮಾಡಬೇಕು. ಹೈ ಫ್ಲೇಮ್ ಮಾಡಿದರೆ ಅದು ಜಾಸ್ತಿ ಕೆಳಗಡೆ ಬರ್ನ್ ಆಗುತ್ತೆ ನೋಡ್ಬೋದು. ಆಮೇಲೆ ಈ ಥರ ನೋಡಿ ಸೈಡಲ್ಲೆಲ್ಲ ಡಾರ್ಕ್ ಬ್ರೌನ್ ಆಗುತ್ತೆ, ಬೆ ಮೇಲೆ ನಿಮಗೆ ಜಾಸ್ತಿ ಬ್ರೌನಿಂಗ್ ಬರಲ್ಲ, ಯಾಕಂದರೆ ಅದು ಮೇಲೆ ಹೀಟ್ ಇರೋದಿಲ್ಲಲ್ಲ. ಆಮೇಲೆ ಈ ಥರ ನೀವು ಒಂದು ತೂತಿರುವ ಒಂದು ಸ್ಟ್ಯಾಂಡಲ್ಲಿ ನೀವು ಇಟ್ಟು ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ರೆಸ್ಟ್ ಮಾಡಲಿಕ್ಕೆ ಬಿಡಿ. ಇದು ಸಣ್ಣ ಕರೆಕ್ಟ್ ತಣ್ಣಗಾಗಬೇಕು, ಅದಕ್ಕಿಂತ ಮುಂಚೆ ನೀವು ತೆಗಿಲಿಕ್ಕೆ ಹೋಗಬೇಡಿ, ಕಟ್ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಆಟೋಮ್ಯಾಟಿಕ್ಲಿ. ಸೊ ಇಲ್ಲಿ ನೋಡ್ಬೋದು ನಾವು ಸ್ವಲ್ಪ ಹೀಟ್ ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಆದರೆ ಈ ಥರ ಡಾರ್ಕ್ ಬ್ರೌನ್ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ನೀವು ಮೀಡಿಯಮ್ ಅಥವಾ ಲೋ ಮೀಡಿಯಮ್ ಲೋ ಟು ಮೀಡಿಯಮಲ್ಲಿ ಫ್ಲೇಮಲ್ಲಿ ಇಡಿ. ಆಮೇಲೆ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ ಬ್ರೆಡ್. ಇದನ್ನು ನೀವು ಮೇಲ್ಗಡೆ ನೀವು ಸ್ವಲ್ಪ ಬಟರ್ ಹಾಕಬೇಕು, ಯಾಕಂದರೆ ಸ್ವಲ್ಪ ಹಾರ್ಡ್ ಇರುತ್ತೆ ಕ್ರಸ್ಟ್ ಎಲ್ಲ, ಯಾಕೆ ತುಂಬ ಜಾಸ್ತಿ ಹೀಟ್
ತಾಗಿರುತ್ತಲ್ವ ಅದಕ್ಕೆ. ಸೊ ಮೇಲ್ಗಡೆ ಸ್ವಲ್ಪ ನೀವು ಬೇಕಿದ್ರೆ ಹಾಲು ಅಥವಾ ಬಟರ್ ಹಾಕ್ಕೊಂಡು ಅದನ್ನು ಮತ್ತೆ ಕಟ್ ಮಾಡಿಕೊಳ್ಳಿ. ನೋಡಿ, ಸ್ವಲ್ಪ ಈಗ ಈ ಥರ ಹೋಲ್ಸ್ ಎಲ್ಲ ಬಂದಿದೆ, ಸಾಫ್ಟ್ ಕೂಡ ಆಗಿದೆ. ನೀವು ಮನೆಯಲ್ಲಿ ಈ ಥರ ಮಾಡಿಕೊಂಡು ಟೋಸ್ಟ್ ಮಾಡಿಕೊಂಡು ಅಥವಾ ಬಟರ್ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.